ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಬನಹಳ್ಳಿ MULBAGAL ತಾಲೂಕು ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಗುರುಗಳಿಗೆ ಗುರುಗಳಾದ ಸಂಜಪ್ಪ ಸರ್ ಅವರು, ಅದೇ ರೀತಿ ನಮ್ಮ ಆತ್ಮೀಯ ಸ್ನೇಹಿತರಾದ ಮಾಜಿ ರೋಟರಿ ಅಧ್ಯಕ್ಷರು ಮತ್ತು ಕಾಂಟ್ರಾಕ್ಟ್ ಅರುಣ್ ಕುಮಾರ್, ಅದೇ ರೀತಿ ಡಿ ವಿ ಸಿ ಟೊಮಾಟೊ ಮಂಡಿ ಕಲಾರದ ಚಂದ್ರಶೇಖರ್ ಅವರೇ, ಇನ್ನೊಬ್ಬ ನಮ್ಮ ಸ್ನೇಹಿತರು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ನಾವು ಜೊತೆಯಲ್ಲಿ ಇರ್ತಾ ಇದ್ದೀವಿ, ನಮ್ಮ ಗೋವಿಂದ ಗೌಡರು. ಅದೇ ರೀತಿ ಈ ಊರಿನ ಸದಸ್ಯರಾದ ಗೋವಿಂದ ರಾಜು ಅವರೇ, ಗೋವಿಂದಪ್ಪರೇ, ಅದೇ ರೀತಿ ದಿಟ್ಟ ಕನ್ನಡ ವೇದಿಕೆಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಎಲ್ಲ ಸದಸ್ಯರಿಗೂ, ಅದೇ ರೀತಿ ನಮ್ಮ ಬನಹಳ್ಳಿ ಗ್ರಾಮಸ್ಥರಿಗೂ, ಮುಖ್ಯವಾಗಿ ನಮ್ಮ ಶಿಕ್ಷಕರು, ನಮ್ಮ ಮಕ್ಕಳ ಪೋಷಕರು, ನನ್ನ ಮುದ್ದಿನ ಮಕ್ಕಳು, ಅದೇ ರೀತಿ ನಮ್ಮ ಪತ್ರಕರ್ತರು ಎಲ್ರಿಗೂ ನಮಸ್ಕರಿಸ್ತಾ, ಏನು ಈ ಕಾರ್ಯಕ್ರಮ ನೋಡಿದ್ರೆ ಗೊತ್ತಾಗ್ತದೆ ಎಷ್ಟು ನೀಟಾಗಿ ಅರೇಂಜ್ಮೆಂಟ್ ಮಾಡಿದ್ದೀರೋ. ಹಳ್ಳಿಗಳಲ್ಲಿ ಈ ತರ ಅರೇಂಜ್ಮೆಂಟ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಎಲ್ಲ ಗ್ರಾಮಸ್ಥರು ಗ್ರಾಮಸ್ಥರು ಮತ್ತು ಪೋಷಕರು ಎಲ್ಲರೂ ನಮ್ಮ ಮಕ್ಕಳು ಯಾವ ತರ ನೃತ್ಯವನ್ನು ಮಾಡ್ತಾರೋ, ಡ್ಯಾನ್ಸ್ ಮಾಡ್ತಾರೋ ನೋಡ್ಬೇಕಂತ ಖುಷಿ ಖುಷಿಯಾಗಿ ಬಂದು ಎಲ್ಲರೂ ಬಂದು ಕೂತ್ಕೊಂಡಿದ್ದಾರೆ. ಇದಕ್ಕೆ ನಮ್ಮ ಗ್ರಾಮಸ್ಥರು, ಹಿರಿಯರು ಎಲ್ಲರೂ ಸಹಾಯದಿಂದ ಈ ಕಾರ್ಯಕ್ರಮ ಮಾಡಕ್ಕೆ ಕಾರ್ಯಕ್ರಮ ಮಾಡಬೇಕಂದ್ರೆ ಅಷ್ಟು ಪ್ರೋತ್ಸಾಹ ಕೊಡ್ತಾರೆ. ಇವತ್ತು ಮಕ್ಕಳನ್ನ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಿಸ್ಬೇಕಂತ ಪೋಷಕರು ಎಷ್ಟೇ ಕಷ್ಟಗಳು ಬೀಳ್ತಾ ಇರ್ತಾರೆ. ಬೇರೆ ಕಡೆ ಕೆಲಸ ಮಾಡಿ ನನ್ನ ಮಕ್ಕಳು ಹೆಚ್ಚಿನ ವಿದ್ಯಾಭ್ಯಾಸ ಆಗ್ಬೇಕು, ಸಮಾಜದಲ್ಲಿ ಒಳ್ಳೆ ಹೆಸರು ತಗೊಂಡ್ಬರ್ಬೇಕು, ಒಳ್ಳೆ ವಿದ್ಯಾವಂತ ಆಗ್ಬೇಕು ಅಂತೇಳಿ ಪೋಷಕರು ಎಷ್ಟೇ ಕಷ್ಟ ಇದ್ರು ಅವ್ರನ್ನ ಎಜುಕೇಶನ್ ಕಲಿಸಿ ಎಜುಕೇಶನ್ ಮಾಡಿಸ್ತಾರೆ. ಅದೇ ರೀತಿ ಮಕ್ಕಳು ಮಕ್ಕಳು ಗಲಾಟೆ ಮಾಡಬಾರ್ದು. ಇಲ್ಲಿ ನೋಡಿ, ಇಲ್ಲಿ ನೀವು ಡಾಕ್ಟರ್ ಆಗ್ಬೇಕಂದ್ರೆ ಎಷ್ಟು ಜನ ಕೈ ಎತ್ರಿ?
ಡಾಕ್ಟರ್ ಆಗ್ಬೇಕು ಅಂತ ಎಷ್ಟು ಜನ ಕೈ ಎತ್ರಿ?
ಯಾರ್ಯಾರು ಡಾಕ್ಟರ್ ಆಗ್ಬೇಕು ಐತ್ರಿ?
ಎತ್ರಿ.
ಗಮನ ಇಟ್ಟು ಕೇಳಿಸ್ಕೊಳ್ಳಿ.
ಆಯ್ತಾ? ಅದೇ ಅದೇ ನಿಮ್ಮ ಟೀಚರ್ಸ್ ಗುರುಗಳು ಆ ಥರ ಆಗ್ಬೇಕು ಅಂತ ಎಷ್ಟು ಜನ ಇದ್ದೀರಿ? ಎತ್ರಿ ಬೇಗನೆ.
ಯಾರ್ಯಾರು ಟೀಚರ್ ಆಗ್ಬೇಕು ಐತ್ರಿ?
ಹಾ, ಇಂಜಿನಿಯರ್ ಆಗ್ಬೇಕಂದ್ರೆ ಅದೆಲ್ಲ ಆಗ್ಬೇಕಂದ್ರೆ ನೀವು ಚೆನ್ನಾಗಿ ಓದ್ಬೇಕು. ನೀವು ಚೆನ್ನಾಗಿ ಓದ್ಮೇಲೆ ದೊಡ್ಡ ಡಾಕ್ಟರ್ ಆಗ್ತೀರಿ, ಇಂಜಿನಿಯರ್ ಆಗ್ತೀರಿ, ನಮ್ಮ ಗುರುಗಳಾಗ್ತೀರಿ. ನೀವು ಕೂಡ ಒಂದು ಸಮಾಜ ಸೇವೆ ಸಮಾಜದಲ್ಲಿ ಒಂದು ದೊಡ್ಡ ವ್ಯಕ್ತಿ ಆಗ್ತೀರಿ. ಅದಕ್ಕೆ ನೀವು ಯಾವುದೇ ಕಾರಣಕ್ಕೂ ಮೊಬೈಲ್ ನೋಡಬಾರ್ದು. ಇವಾಗ ನಮ್ಮ ಪೋಷಕರಿಗೆ ಒಂದು ಮನವಿ ಮಾಡ್ತೀನಿ, ಮಕ್ಕಳಿಗೆ ಯಾವುದೇ ನಮ್ಮ ಒಂದು ಕ್ಲಾಸ್ ಬಂದ್ರೆ ಕ್ಲಾಸಲ್ಲಿ ನಮ್ಮ ಗುರುಗಳು ಒಂದು ಹೋಮ್ವರ್ಕ್ ಅನ್ನು ಕೊಟ್ಟಿರ್ತಾರೆ. ಮನೆಗೆ ಬಂದಾಗ ಅವ್ರು ನಾವು ಕೂಲ್ಸ್ ಅವ್ರು ಬರ್ಸಿದ್ರೆ ಅವ್ರ ಮೊಬೈಲ್ ಕಡೆ ಅವ್ರ ಗಮನ ಕಳ್ಸಲ್ಲ. ಯಾಕಂದ್ರೆ ಇವಾಗ ಹಾಸ್ಪಿಟಲ್ ಗೊತ್ತಾಗ್ತದೆ ಹೆಚ್ಚಿನ ರೀತಿಯಲ್ಲಿ ಮಕ್ಕಳದು ಮೊಬೈಲ್ ಎಫೆಕ್ಟ್, ಮೊಬೈಲ್ನಿಂದ ತೊಂದರೆ ಆಗ್ತಾ ಇದೆ ಅಂತ. ನಮ್ಮ ಪೋಷಕರಿಗೆ ಯಾರು ಮಕ್ಕಳಿಗೆ ಚಿಕ್ಕ ಚಿಕ್ಕ ಮಕ್ಕಳು ಮೊಬೈಲ್ ಅನ್ನ ಕೊಡ್ಬೇಡ್ರಿ. ನಮ್ಮ ಟೀಚರ್ಸ್ ಏನು ಹೋಮ್ವರ್ಕ್ ಕೊಟ್ಟಿರ್ತಾರೆ ಅದನ್ನ ಬಂದ ತಕ್ಷಣ ನಾವು ಅವ್ರಿಗೆ ಗಮನ ಕೊಟ್ಟು ಬುಕ್ ಎತ್ಕೊಳ್ಳಿ ಅಂತ ಹೇಳಿದ್ರೆ ಅವರ ಮೊಬೈಲ್ ಕಡೆ ಗಮನ ಕೊಡಲ್ಲ. ಆ ತರ ಇದ್ರೆ ಒಳ್ಳೇದಾಗತ್ತೆ. ಅದೇ ರೀತಿ ಈ ಊರಲ್ಲಿ ನಮ್ಮ ಅರುಣ್ ಕುಮಾರ್ ಅವರು ಕಾಂಕ್ರೀಟ್ ಮಾಡಿ ಒಳ್ಳೆ ಬಿಲ್ಡಿಂಗು ಕಟ್ಟಿಸಿದ್ದಾರೆ. ಅದರಲ್ಲಿ ಒಂದು ರೈಲು ಹಾಕ್ಸಿದ್ದಾರೆ ಅಲ್ವಾ? ಆ ತಾಲೂಕಲ್ಲಿ ಎಲ್ಲಿಲ್ಲ ರೈಲು, ಇಲ್ಲೇ ಇರೋದು ಅಲ್ವಾ? ನೀವು ರೈಲು ಎಲ್ಲರೂ ಹತ್ತಿದ್ದೀರಾ? ಹಾ, ಅದಕ್ಕೆ ಚೆನ್ನಾಗಿದೆ, ಸ್ಕೂಲು ಚೆನ್ನಾಗಿದೆ. ಅದೇ ರೀತಿ ನಮ್ಮ ಮಾಸ್ಟ್ರು ರೂಮ್ ಒಂದು
ಒಳಗಡೆ ಒಂದು ಕೊಠಡಿ ಸರ್, ಒಳಗಡೆನೆ
ಒಳಗಡೆ ಇರೋ ಒಂದು ರೂಮ್ ಅನ್ನು ಇದು ಮಾಡ್ಬೇಕಂತ ಹೇಳಿದ್ದಾರೆ. ನಾವು ನಮ್ಮ ಶಾಸಕರು ಯಾರ ಕೈ ಯಾವುದೋ ಒಂದು ಕಡೆಯಲ್ಲಿ ನಾವಿಂದ
ರೂಮ್ ಅಂದ್ರೆ ದೊಡ್ಡ ರೂಮ್ ಅಲ್ಲ ಸರ್, ಈಗ ವುಡ್ಡಲ್ಲಿ ಒಳಗಡೆನೆ ಈಗ ದೊಡ್ಡ ದೊಡ್ಡದಾಗಿದೆ ರೂಮು. ಒಂದು ಒಳಗಡೆ ನೋಡಿ ಕಂಪಾರ್ಟ್ಮೆಂಟ್
ಗೋಡೆಗಳು ಪ್ಲೇವುಡ್ ಶೀಟ್ ಅಲ್ಲಿ ಪಾರ್ಟೇಷನ್
ಪ್ಲೇವುಡ್ಸ್
ಕಂಫರ್ಟ್ ಕಂಫರ್ಟ್
ಯಾವ್ದೋ ಒಂದು ಯಾವ್ದ್ರಲ್ಲಾದ್ರು ಈ ಕಡೆ ಲಾಸ್ಟ್ ರೂಮಲ್ಲಿ ಹೆಡ್ ಮಾಸ್ಟರ್ ಒಂದು ಚೇಂಬರ್ ಟೈಪ್ ಪಾರ್ಟೇಷನ್.
ಈ ಕಡೆ ಹಾ, ಅಲ್ಯೂಮಿನಿಯಂ.
ಹಾ ಸರಿ, ನಾವು ಅದನ್ನು ನೋಡಿ ಮಾಡ್ಕೊಡ್ತೀವಿ. ನೀವು ಮಕ್ಕಳು ಚೆನ್ನಾಗಿ ಓದಬೇಕು. ಚೆನ್ನಾಗಿ ಹೋದ್ರೆ ನಮ್ಮ ಸ್ಕೂಲ್ಗೂ ಒಳ್ಳೆ ಕೆಲಸ, ಅದು ಒಳ್ಳೆ ಹೆಸರು ಬರುತ್ತೆ, ನಮ್ಮ ಊರಿಗೂ ಹೆಸರು ಬರುತ್ತೆ. ಎಲ್ಲರೂ ಯಾವುದೇ ಗಲಾಟೆ ಮಾಡಬಾರ್ದು. ಏನ್ ಹೇಳ್ತಾರದು, ನೀವೆಲ್ಲರೂ ಚೆನ್ನಾಗಿ ಓದ್ಬೇಕು. ನೀವು ಚೆನ್ನಾಗಿ ಓದಿ ನಿಮ್ಮ ಸ್ಕೂಲಲ್ಲಿ ಟಾಪರ್ ಯಾರು ಬಂದ್ರೆ ಅವ್ರಿಗೆ ಪ್ರೈಸ್ ಕೊಡ್ತೀನಿ ನಾನು ಬಂದು. ನಿಮ್ಮ ಸ್ಕೂಲಲ್ಲಿ ನಾನು ಬಂದು ನಿಮ್ಗೆ ಪ್ರೈಸ್ ಕೊಡ್ತೀನಿ.
ನೀವು ಯಾರು ಚೆನ್ನಾಗಿ ಓದಿ ಎಕ್ಸಾಮ್ ಬರೆದು ಟಾಪ್ ಅಂದ್ರೆ ನಿಮ್ಮ ಸ್ಕೂಲಲ್ಲಿ ಬಂದು ನಾನು ಪ್ರೈಸ್ ಕೊಡ್ತೀನಿ. ಅದೇ ರೀತಿ ನಾವು ಎಲ್ಲಾ ಮಕ್ಕಳಿಗೆ ಬೈಂಡ್ ತಂದಿದ್ದೀವಿ ಎಕ್ಸಾಮ್ ಬರೆಯೋಕ್ಕೆ. ಎಲ್ಲ ಮಕ್ಕಳು ಎಕ್ಸಾಮ್ ಚೆನ್ನಾಗಿ ಬರೀಬೇಕು. ಚೆನ್ನಾಗಿ ಬರೆದ ತಕ್ಷಣ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗ್ತೀರಾ ಅಲ್ವಾ? ಈ ಕಾರ್ಯಕ್ರಮಕ್ಕೆ ಕರೆಸಿ, ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಕರೆಸಿ ನಮ್ಮನ್ನು ನಾಲ್ಕು ಮಾತಾ ಮಾತಾಡೋಕ್ಕೆ ಅವಕಾಶ ಕೊಟ್ಟ ನಮ್ಮ ಗುರುಗಳಿಗೂ ಅವತ್ತು ನಮ್ಮ ಗ್ರಾಮಸ್ಥರಿಗೂ ಮತ್ತು ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ನಮಸ್ಕರಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ.